ಕೇಳ್ತಾರಪ್ಪ ಅಂದ್ರೆ ಒಮ್ಮಿಬರಿಂದ್ರೆ ಒಟ್ಟ ಗಾಂಡದ ಸೋಳ ಸಾವಿರ ಗೋಪಿ ಕಾಸ್ತ್ರೀಯರೊಳಗೆ ಕೃಷ್ಣ ಪರಮಾತ್ಮ ಒಬ್ಬನಾಗಿದ್ದ ಕೃಷ್ಣ ಪರಮಾತ್ಮ ಅಂದ್ರೆ ತಮ್ಮ ಕೃಷ್ಣ ಪರಮಾತ್ಮ ಸೋಳ ಸಾವಿರ ಗಣಪತಿಗೆ ಜೋಕಮಾರ್ಗ ಮಾರ್ ಯಾಕಾಗಂಗಿಲ್ಲ ಗಣಪತಿಗೆ ಜೋಕ್ ಮಾರ್ಗ ಮಾರ್ ಯಾಕಾಗಂಗಿಲ್ಲ ನಂಟ್ ಯಾವೊಂದು ಹೇಳಿ ಏನ್ ಮಾಡಿರತ್ರೀ ಏನ ನನ್ನ ತಾಯಿ ಗಾಂಬಿ ತಯಾರು ಮಾಡುವಾಗ ಎಲ್ಲಾರು ಲಕ್ಷ ಕೇಳಿರಿ ಕೇಳಿ ಕೇಳ್ಯಾರ ಆದಿಶಕ್ತಿ ಏನ್ ಮಾಡ್ಯಾರ ಗಾಂಬೆ ತಯಾರ ಮಾಡುವಾಗ ಜೋಡ್ನಾ ಮಾಡುದ ಮರತಿ ಮಾಡಿದಿಲ್ಲ ಮಾಡಿದ್ ಇವ್ ತಮ್ಮ ಜೋಡ್ನಾ ಮಾಡುದ ಮರತಿ ಅದಕ್ಕ ಅದಕ್ಕೆ ಗಣಪತಿಗೆ ಮತ್ತ ಚೋಕ ಮಾರ್ಗ ಮಾರಿ ಆಗ ಹಂಗೆಲ್ಲ ಇವ್ ಏ ಸುರೇಶ ನನಗ್ ಬರ್ತದ ಏನಂತ ಹೇಳಿ ಆ ಜೋಡ್ನಿ ನೋಡ್ಲಾಕ್ ಹೋಗಿದ್ರ ಸಂಶಯ ಬರ್ತತಿ ಏನದಕ್ಕೆ ಏನೋ ಅದಕ್ಕೆ ತಮಾ ಹಾ ಜೋಡ್ನ ಇಲ್ಲ ಅಂತ ಹೇಳಿ ಓ ಹೇ ಮಾ ಜೋಡ್ನ ಇಲ್ಲ ದಾವೆ ಇಬ್ರು ಮಕ್ಕಳು ಎಂಗ ಹುಟ್ಟರು ಹಾ ಮಂದಿ ಮಕ್ಕಳು ಎಂಗ ಹುಟ್ಟ್ರಾ ಶುಭ ಲಾಭ ಇಬ್ರು ಮಕ್ಕಳು ಜನ್ಮ ತಾಳ್ಯಾರ ತೊಗರು ಕುರುಕುರು ಹಾಕೋರಿ ಕಿರಿಕಿರಿಿಂದ ಕುರುಕುರಿ ಹಾಕೋ ಕುರುಕುರಿ ತಿಂದು ಕಿರಿಕಿರಿ ಹಾಡತಿಯಪ್ಪ ಇರಲಿ ಇಲ್ಲಿ ಎಲ್ಲನ ಬೇಕೋ ಬೇಕು ಅದಕ್ಕೆ ಹಂಗಾ ಮತ್ತೆ ಮೇಲಾಗಿ ಏನಪ್ಪ ಗಣಪತಿ ಇಬ್ಬರು ಹೆಂಡ್ರದಾರದಿ ಸಿದ್ಧಿ ಇಬ್ಬರು ಹೆಂಡ್ರದಾರೋಡ್ನ ಇಲ್ಲದ ಇಬ್ಬರು ಹೆಂಡ್ರನ್ ಹೆಂಗ ಆಳ್ತಿದ್ದ ಹೋಗ್ಲಿ ಸುರೇಶ ಬಾಂದ್ರ ಪಕ್ಕ ಇನ್ನ ಮುಂದಿನ ಸಂದಿಗೆ ತಾಯಿ ಮೈತಿ ಬಿಡುಗಡೆ ಮಾಡುವ ನನಗ ಆಗಂಗಿಲ್ಲ ಮ್ಯಾಲ ಕೈ ಎತ್ತು ನನಗ ನಾನು ನನಗ ಆಗೋದು ಬೇಕಾಗಿಲ್ಲ

நீங்க தாழ்வாரஸ் போத்த அதுக்க தமா நாவே துடிதோ நாவே E, Det! ಸೇರಳ ಕಾಕನ ಮೈಯಾಗ ಒಟ್ಟ ಲಯ ಮಾತ್ರ ಎತ್ತ ತಪ್ಪ ಕೇಳೋ ಹೆಂಗ್ಯಾಗ ಏ ಜಾತ್ರೆ ಒಳಗ ಎಲ್ಲ ತಮ್ಮ ಎಲ್ಲ ತಾರ ನಡಿಯ ಮಸರಿ ಬಿಡಿ ಓ ಮೈ ಮಸರಿ ಬಿಡಿ ಮತ್ಸುನ ಮೂರಟ ಕಾದ್ ಯಾವಲ್ಲದ ಎಲ್ಲ ಬೇಕಲ್ಲ ಮತ್ ಓ ಬೇಕಲ್ಲ ಹಂಗ ತಮ ಆ ಏನು ಕೇಳ್ತಾರಪ್ಪ ಅಂದ್ರೆ ಏನು ತಾರಾ ಒಟ್ಟ ಗಂಡ ದೇವರ ದೊಡ್ಡವಾ ಹಾ ದೊಡ್ಡವಾ ಅಂತ ಹೇಳ್ತಾನೋ 16000 ಗೋಪಿಕಾ ಸ್ತ್ರೀಯರೊಳಗೆ ಆ ಏನಾಗಿದಾ ಕೃಷ್ಣ ಪರಮಾತ್ಮನಂತ ಒಬನಗಿದ್ದತ್ತ ಹಾ ಹೇಳ್ತಾನೋ ಏನು ತಿಳಿ ಕೃಷ್ಣ ಪರಮಾತ್ಮ ಅಂದ್ರೆ ಹೆಂಗತ ತಮ್ಮ ವಿಷ್ಣ ಪರಮಾತ್ಮ ಸೋಳ ಸಾವಿರ ಹೆಂಗೈತ್ ಆ ಬ್ರಹ್ಮಾಚಾರ್ಯ ಚರ ಕಿರದೈತೆ ಅವ್ಳಿಗೆ ಅಂತ ಹೇಳ್ತಾನೆ ಮಾ ಇದು ಅಲ್ಲದ ಏನತಾನು ಅವ್ನ ಲೆಕ್ಕ ಹೆಂಗೆ ಮಾತಾಡುದ ಅವ್ನ ಲ್ಯಾಕ್ ಹೆಂಗೆ ಸೋಳ ಸಾವಿರ ಗೋಪಿಕಾಸ್ತ್ರೀಯರು ನನಗೆ ಕೃಷ್ಣ ಪರಮಾತ್ಮ ಹೆಂಗೆ ಅದನಲ್ಲ ಆ ಹಂಗೆ ನೂರು ಕುರಿಯಾಗ ಒಂದು ಟಗರ್ ಇದ್ದಂಗ ನನ್ನ ಪರಮಾತ್ಮನೂ ಲೆಕ್ಕ ಐತಿ ಒಂದು ಮಾತಾಡುದು ಓ ಇವ್ನ ಲೆಕ್ಕ ಹೆಂಗೈತೆ ನೋಡಿರಿ ಸೋಳಾ ಸಾವಿರ ಗೋಪಿಕಾಸ್ತ್ರೀಯರೊಳಗೆ ಕೃಷ್ಣ ಪರಮಾತ್ಮ ಹಬ್ಬ ಇದ್ದ ಹೇಳಿ ಸುಮ್ ಏನೋ ಸೋಳ ಸಾವಿರ ಹೆಂಡ್ರಿ ಎಲ್ಲ ಸೋಮ ಸುಮ್ ಗಪ್ತಾರು ಪಾಡ ನಿನ್ನ ಜಲಮ ಜರ್ ಕರ್ತ ಏನಾಗ್ತಿದು ಎಲ್ಲಾರು ಕೂಡಿ ಒಮ್ಮೆ ಎದ್ದಿದ್ರಂದ್ರ ಅಂದ್ರ ಸೋಳ ಸಾವಿರ ಹೆಂಡ್ರ ಎಲ್ಲಾ ಒಮ್ಮೆ ಬಂದ್ರ ನಿಮ್ ಕೃಷ್ಣ ಪರಮಾತ್ಮ ಏನ್ ಮಾಡ್ತಿದ್ದ ಪಾವ ಕಿಲೋ ಎಣ್ಣೆ ತಗೊಂಡ್ ಹಸ್ತಿದಿ ಕಂಬಿ ಕಡೆ ಮಾರಿ ಮಾಡಿ ಏನ್ ಮಾಡ್ತಿದಿಂಗ್ ಇದು ಉದಾಹರಣೆ ಹೇಂಗಾಗ್ತತೆ ಗೊತ್ತೇನಾ ಸಾವಿರ ಕುರಿಯಾಗ ಸಾವಿರ ಕುರಿಯಾಗ ಒಂದು ತಗರಾ ಬಿಟ್ಟಂಗಾದಿತ್ತು ಇದರ ಜಲಮ ಹೇಂಗಾ ಕೆಲಸ ಬೇಡ ತಮ ಇದನ್ನ ತಿಕ್ಕಾಡಕ್ಕೆ ಕೊಳ್ತಾವ ಬರೀ ಬರೇ ಓಡಿಸಾಡಿ ಓಡಿಸಾಡಿ ಹಾಂಗಾ ಆ ಆ ಇದೇನ ಈ ಡಂಬರಾಟ ಹೇಳ್ತಾನೋ ಗಂಡ ದೇವರ ಬಾಳ ದೊಡ್ಡವಾ ಗಂಡ ದೇವರ ದೊಡ್ಡವ ಕೃಷ್ಣ ಪರಮಾತ್ಮನಿಗೆ ದೇವರಿಗೆ ಸಾವಿಲ್ಲ ಕೇಡಿಲ್ಲ ಜನನಿಲ್ಲ ಮರಣಿಲ್ಲ ಅಂದಿ ಆ ದೇವರಿಗೆ ಸಾವ ಕೇಡ ಇಲ್ಲ ಯಾವ ಮಗ ಹೇಳೇನ ಯಾಕ ಒಂದಾನೊಂದು ಟೈಮದೊಳಗೆ ಒಳಗೆ ಯಾವ ಕೃಷ್ಣ ಪರಮಾತ್ಮ ಏನ ಒಂದು ಗಿಡದ ಬಡ್ಡಿಯಾಗ ಉದ್ದು ಕಾಲು ಮಾಡಿ ಕೂತಿದ್ದ ನರಮಾನವ ಏನ್ ಮಾಡುವಂತ ನರಮಾನವ ಮನುಷ್ಯ ಬರೇ ಬಾಣಿನಿಂದ ಕೃಷ್ಣ ಪರಮಾತ್ಮನ ಅಂಗಾರದಾಗ ಹೊಡೆದ ಏನ ಜಾಗಾದ್ಮೇಲೆ ಕೃಷ್ಣ ಪರಮಾತ್ಮನ ಅಂತ್ಯ ಆಗ್ಯದ ಮತ್ತೆ ದೇವ್ರ ಸತ್ತಾನು

ಯಾರಿಗೆ ಒಂದೊಳದಾಗಲತಮ್ಮ ತಗದಿಡೋ ನಾಳೆ ನ್ಯಾರಿಗೆ ಒಂದೊಳದಾಗಲತಮ್ಮ ತಗದಿಡೋ ನಾಳೆ ನ್ಯಾರಿಗೆ ಏನು ಮಾಡ್ತಿವ ಅದನ್ನ ಉಣ್ಬೇಕಾಗ್ಯದ ಅದು ಉಣ್ಬೇಕಾಗ್ಯದ ಚನಮುರಿ ಧೂಳು ಮ್ಯಾಗ ಹಾರ್ಬೇಕಾಗ್ಯದ ಹಾರಬೇಕಾಗ್ಯದ ಅದಕ್ಕೆ ತಮ್ಮ ಇಲ್ಲಿ ಗಂಡ ಗಾಂಡದವ್ರದ ಆಡದ ದೊಡ್ಡ ಹೆಂಗ ದೊಡ್ಡವ ಆಗ್ತಾನ ನೋಡುನು ತಮ್ಮ ನಿಮ್ಮ ಗಂಡ ದೇವ್ರು ಏನ್ ದೊಡ್ಡವ ಅಂದಿರ ಪಾಂಡಪುರದ ವಿಠ್ಠಲ ದೊಡ್ಡವ ಅನತ್ರೀ ಹತ್ತ ಹತ್ತ ಅವ್ತಾರ ನೀನ ಹತ್ತ ಅವ್ತಾರ ಆಗ್ಬೇಕಾದ್ರ ದಗದ ಬ್ಯಾರೆ ಆಗೇತಿ ಅದಕ್ಕ ತಮ್ಮ ಆಹಾ ನಡಿರಿ ಸಣ್ಣ ಇದು ವಾರದ ಗಂಡ ದೇವ್ರು ದೊಡ್ಡವ ಅಂತ ಹೇಳ್ತೀವಿ ಸುದ್ಯ ತಗದ ಕೊಡುವೆ ಕೇಳೋ ಎನಮ್ಯಾಗ ತಮ್ಮ ಕೃಷ್ಣ ಸಹಿತ ಗಂಡ ದೇವ್ರ ಎದ್ದ ಆವಾಗ ಅಪ್ಪ ಅಪ್ಪ ಹಾಗೆ ತಾಗಿನ ಆಗಿನಗಳಿಗಾಗ ಏ ಸತ್ಯ ಭಾಮ ಕ್ಯಾಗ ಶಕ್ತಿ ಪೂಜಾ

ಎದ್ದಕ್ಕೀಗ ಶಕ್ತಿ ಪೂಜೆ ಹಾಕಿರ ಹೇಗ್ ಗಣಸರು ಒಟ್ಟ ಹೋಗೋದೆಲ್ಲ ಪೂಜಾದ ಒಳಗ सीरे होता <laughs>

ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಈ ಸೀರೆ ಹುಟ್ಟ ಮೋಹಿನಿ ಅವತರ ತಾಳ್ಯ ನಾವಾಗ ಕಾನ ಕಾನ ಉತ್ತ ಆತ ಹೂಡಿ ಬಿಟ್ಟಾಗ ಸ್ವತಃ ವಿಷ್ಣು ಸೀರೆ ಉಟ್ಟ ಮೋಹಿನಿ ಆಗಿ ನಿತ್ಯನೇ ಬತ್ತೋ ಅವರೇಗ ಒಂದು ವರ್ಷ ಜ್ಞಾತವಾಸ ಇತ್ತೋ ಆಗಿನ ಗಳಾಗ ರೂಪ ಬದಲಿ ಮಾಡಿ ನಿತ್ಯ ವಿರಾಟ ರಾಜ சீரி சீரி உட்ட பிரமிழே நாம பத்தோ அவனீத என்ன பண்ட்ராபூர்வ யுத்தல தட வந்தி ஜகள அந்த இத்தல சைத்த சீரி உத்தல நல்ல கையா ஏ திண்டி சங்கத்து பண்ட்ராபுர ஹோகே கட்டி பிரண யோத்த சாண்டராபுர பண்டிராபுர சூடாய் பிராண மாத்திர வாத்த விசாரண மனதாக ಅದನ್ನ ಹಿಂಗ ಬಿತ್ತ ಗಾತ್ರ ಆಗ್ತೈತೆಂದು ಜಗದಾಗ ಒಟ್ಟ ಭಕ್ತ ಭಕ್ತಿ ಉಳುವುದಿಲ್ಲ ಅಂದೋ ಆವಾಗ ಏ ನಾನೇ ಕೂತ ಇದನಕ ಬಂದ ಹಾಗೆ ಮಾತ್ರ ಮಾಡ್ಬೇಕ ಸೀರೆ ಒತ್ತ ನಿತ್ತೋ ನನ್ನ ಸೀರೆ ಒತ್ತ ಸಕುಬ ಯಾವ್ ಮನೆಗೆ ಬಾ ಏ ಏಕಸ ಮುಸ್ರಿ ತೋ ಆಕೆಯ ಮನೆಯಾಗ ಜನ ರೊಟ್ಟಿ ಒನಿಗಿ ಬಡಿಯತ್ತಿದ್ದ ಕೇಳಿ ಆವಾಗ ತಮ್ಮ ದನಗೋಳ ಹೆಣಕಸ ಮಾಡತ್ತೆ

ಪಂಡ್ರಾಪುರದ ಬಿಟ್ಟ ಟಂಕದ ಮೇಗಿನ ಕೈ ತಗಿ ಅಂತ ಹೇಳ್ತಾರ ಮತ್ತೆ ಇಲ್ಲಿ ಸೇರಿ ಉಟ್ರಿ ಇಲ್ಲಿ ಬಂದ ಸಕ್ಕು ಬಾಯಿ ದನಿಗೆ ನೀ ಹೆಂಗ ಟಾಂಕಿದ ಮೇಗಿನ ಕೈ ತಗದಿ